ನೋಡಿ ಫ್ರೆಂಡ್ಸ್, ನಮ್ಮ ಸಂಜೆ ಇಷ್ಟೊತ್ತಲ್ಲಿ ನಿದ್ದೆ ಬರ್ತಿಲ್ಲ ಅಂತ ಅಂತಂದು ನಮಗೆ ಕಣ್ಣುರಿತಿದೆ, ಸ್ವಲ್ಪ ಗಂಧ ತೈಲಚ್ಚಿ ಅಂತ ಹೇಳ್ದ.
ಕ್ಲಾಸ್ಕೊಂತ ಹ್ಮ್ ಕೇಟಿ ಕೊಡ್ಸಂತ ಇನ್ನೂ ಹಾಗೆ
ನಾನು ನಮ್ಮ ಮಾಮ ಸೇರ್ಕೊಂಡು ಗಂಧ ತೇಯ್ತಿದೀವಿ ನೋಡ್ರಿ. ತೈದಿದ್ದಾತು ಅಂತ ಹೇಳಿ ಸಂಜೆಂಗೆ ಗಂಧ ತಗೊಂಡು
ಮಕಂದ್ರೆ
ನಿದ್ದೆ ಮಾಡ್ತೀನಿ ಅಂತ ಹೇಳ್ತೀನಿ ನಾನು ಸಂಜೆ. ಅವನಿಗೆ ಕ್ಲೀನಾಗಿ ಹಚ್ಬಿಟ್ಟು
ಹಚ್ಚಿದೆ ಎಲ್ಲಿ ಅಂತ ಹೇಳೋಣ. ಇಷ್ಟು ಇಷ್ಟು ಜಲ್ದಿ ಇಟ್ಕೊಂಡ್ಬಿಡು.
ಅವನು ಮಾಮ ಇಷ್ಟು ಖರ್ಚು ಅಂತ ಹೇಳ್ತಿದ್ದ.
ಹ್ಞೂ,
ನಮ್ಮ ಮಾಮ ವಿಭೂತಿ ಬಳ್ದಂಗೆ ಬಳ್ದ್ಬಿಟ್ಟ.
ಲೈಟಾಗಿ ಜಾಸ್ತಿ ನೋವಿಲ್ಲ ಮುಂಚೆ ಸರಿ.
ನಮ್ಮ ಮಾಮ ವಿಭೂತಿ ಬಳ್ದಂಗೆ ಬಳ್ದ್ಬಿಟ್ಟು ಇನ್ನೂ ಸ್ವಲ್ಪ ಇದೆ ತಡಿ ಅಂತೇಳಿ ತಕಂದ. ಆತಂತೇಳಿ ಇನ್ನು ಸ್ವಲ್ಪ ಹಚ್ಚಿ ಅಷ್ಟನ್ನು ಕ್ಲೀನಾಗಿ ತಿಕ್ಬಿಟ್ಟು ಇನ್ನು ಸ್ವಲ್ಪ ಇದೆ ಇದೆ ಅಂತೇಳಿ
ಹ್ಞೂ, ಉಬ್ಬಿ ಮಾಡ್ಕೊಂಡು ಹ್ಞೂ ಉಬ್ಬಿ ಮಾಡ್ಕೊಂತಿದ್ದೆ.
ಇನ್ನು ಮಾಮ ಒಂದು ಗಂಟೆ ಐತೆ ನಿದ್ದೆ ಮಾಡು ಅಂತ ಹೇಳ್ತಿದ್ದಾನೆ. ಸಂಜೆ ನೋಡ್ರಿ ಕಣ್ಣಿಗೆ ಹಚ್ಕೊಂಡ್ಬಿಟ್ಟು ಸಾಂಗ್ ಹಾಕೊಂಡು ಮಲ್ಕೊಂಡಿದ್ದಾನೆ.
ಹಚ್ಕೊಂಬಿಟ್ರೆ ಸ್ಮೆಲ್ಲಿಗೆ ನಿದ್ದೆ ಹೋಗಿದ್ದೇ ಹೋಗಿದ್ದು.
ನೋಡ್ರಿ, ಈ ಥರ ಹೇಳ್ತಿದ್ದಾನೆ ಸಂಜು.
ಆಗಲ್ಲ ಅಂತ ಹೇಳ್ಬಿಟ್ಟು ಇನ್ನೊಂದ್ ಸ್ವಲ್ಪ ತಿಕ್ತಾನೆ ನೋಡಿ. ನಮ್ಮ ಮಾಮ ಅಳಿಮೆಗೆ ಅಂತ ಹೇಳಿ ತುಂಬಾ ಹೆಲ್ಪ್ ಮಾಡ್ತಿದ್ದಾನೆ.
ಮಾಮಂದು ತೆಯ್ದದ್ದಾಯಿತು. ಇವಾಗ ಅದನ್ನ ಕೈಗೆ ಹಚ್ಕೊಬಿಟ್ಟು.
ಇಷ್ಟೆಲ್ಲ ಆಗ್ಬಿಟ್ಟೈತೆ.
ಹಂಗಂದ್ರೆ ಹ್ಞೂ ಒತ್ತನೆ ಏನಾಗಲ್ಲ.
ಸಂಜೆಗೆ ಇಲ್ಲೆಲ್ಲ ನೋವಾಗ್ಬಿಟ್ಟೈತೆ.
ಮತ್ತೆ ನಿಮಗೆ ಫಿನಿಶಿಂಗ್ ಕೊಡ್ತಾ ಅಂತೇಳಿ.
ಇಲ್ಲೊಂದು ಸ್ವಲ್ಪ ಹಚ್ಚು ಅಲ್ಲೊಂದು ಸ್ವಲ್ಪ ಹಚ್ಚು ಅಂತ ಹೇಳ್ತಿದ್ದಾನೆ.
ಹ್ಞೂ, ಫಿನಿಶಿಂಗ್
ನಮಗೆ ನೋಡಿದ್ರೆ ಅಲ್ಲೇ ಹನ್ನೆರಡುವರೆ ಆಗ್ಬಿಟ್ಟೈತೆ. ಇವಾಗ ಇಲ್ಲಿಗೆ ಹಚ್ಚಿರಿ ಅಲ್ಲಿಗೆ ಹಚ್ಚಿರಿ ಅಂತ ಎಬ್ಬಿಸ್ತಿದ್ದಾನೆ.
ಫಿನಿಶಿಂಗ್ ಉಬ್ಬೈತೆ ಗೊತ್ತಾ, ಹೆಂಗೆ ಗೊತ್ತಾಗಲ್ಲಿ.
ಹುಬ್ಬ ಹತ್ರ ಹಚ್ಚಿರಿ, ತಲೆ ಹತ್ರ ಹಚ್ಚಿರಿ ಅಂತ ಹೇಳ್ತಿದ್ದಾನೆ. ಕೇಳಿ ಮಾತಾಡೋದ ಮಾತು ಲಾಸ್ಟ್ಗೆ.
ನೆಕ್ಸ್ಟ್ ಆಗೋದ ಸಿಗ್ತೀನಿ.
ಸ್ವಲ್ಪ ಅದು ತೈ ಹೇಳ್ತೀನಿ. ಸ್ವಲ್ಪ ನೀರು ಮಾಡ್ತೀಯ ಹೆಂಗೆ ಗೊತ್ತಾ, ಗಂಧ ಕಮ್ಮಿ ಇದ್ಮೇಲೆ ಸ್ವಲ್ಪ ನೀರು ಹಾಕಿದ್ದು ಸ್ವಲ್ಪ.
ಸಂಜೆ ನೋಡ್ರಿ ಇದೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ನನಗೆ ಇನ್ನೊಂದು ಸ್ವಲ್ಪ ಹಚ್ಚು ಅಂತ ಹೇಳ್ತಿದ್ದಾನೆ. ಅವನಿಗೆ ನಮ್ಮ ಮಾಮ ಹ್ಞೂ ಅಂತ ಹೇಳ್ಬಿಟ್ಟು ನೀರು ಹಾಕಿ
ಹೆಂಗ್ ಗೊತ್ತಾ ಅಮ್ಮ, ಅದನ್ನೆಲ್ಲ ಹಿಂಗೆ ಅನ್ಕೊಂಡು ನೀರು ಥರ ಬರ್ಬೇಕು.
ಅದಷ್ಟು ತಳ್ಕೊಂಡು
ಹಾಂ, ನೀರು ಥರ ನೀರ ಮೇಲೆ ಹಿಂಗೆ ಹಿಂಗೆ ಹಿಡಿಬೇಕು ಅದಕ್ಕೆ.
ಆ ಥರ ಹಚ್ಚಿರಿ ಅಂತ ಹೇಳ್ತಿದ್ದಾನೆ.
ಡೇಂಜರ್ ಅಂತ ನಮ್ಮ
ನಮ್ಮ ಮಾಮ ತಿಕ್ಕಿ ಇನ್ನೊಂದು ಸಲ
ನೋಡಿ ಈಗ ತಣ್ಣ ಹೊಡೆದು ನಿದ್ದೆ ಬೇಗ ಹೊಡೆದು ನನಗೆ.
ಇನ್ನೊಂದು ಸ್ವಲ್ಪ ತಣ್ಣಗಾಗ್ತೈತೆ, ನನಗೆ ಬೇಗ ನಿದ್ದೆ ಬರ್ತೈತೆ ಅಂತ ಹೇಳ್ತಿದ್ದಾನೆ ಸಂಜೆ. ಅದಕ್ಕೆ ನಮ್ಮ ಮಾಮ ಇನ್ನೊಂದ್ಸಲ ತಿಕ್ಕ್ರಿ ಅಂತ ಹೇಳಿ ತಿಕ್ತಿದ್ದಾನೆ ಸಂಜೆ. ನಮ್ಮ ಮಾಮ ಅಲ್ಲೇ ಇಟ್ಟಿಗೆ ತಗೊಂಡು ಹೊಡಿತೀನಿ ಅಂತ ಬಂದಿದ್ದಾನೆ.
ಕರೆಕ್ಟಾಗಿ
ಇಟ್ಟಿಗೆ ತಗೊಂಡು ಹೊಡಿಯಕ್ಕೆ ಬಂದಿದ್ದಾನೆ.
ಅದು ಒಳಗೆ ಇಳಿಬೇಕು ಅದನ್ನು.
ಬೇಡ ಅಂತೇಳಿ ಹಂಗೆ ಹಚ್ತಿದ್ದಾನೆ
ಉಬ್ಬಿರ್ಬೇಕಮ್ಮ ಒಳಕ್ಕೆ. ನೋಡಿ, ಸ್ವಲ್ಪ ನೀರು ಹಾಕಿ ತಣ್ಣಗೆ
ನೋಡ್ರಿ. ನಮ್ಮ ಸಂಜೆಯಿಂದ ಇಷ್ಟೊತ್ತಲ್ಲಿ ರಾಡಿ
ಇದು ಸ್ವಲ್ಪ ನೀರು
ಅಲ್ಲಚ್ಚು ಇಲ್ಲಚ್ಚು ಅಂತ ಹೇಳ್ತಿದ್ದಾನೆ.
ಪೂರ್ತಿ ತಣ್ಣಗೆ ಅಂತ
ತಲೆಗಿಂದ ಕೂದಲು ಕಟ್ ಮಾಡ್ಸೋ ಅಂತ ಹೇಳಿದ್ರೆ ನಾನು ಮಾಡ್ಸಲ್ಲ ಅಂತ ಹೇಳ್ತೇನೆ. ನೋಡಿ ಈ ಥರ ಆಗ್ಬಿಟ್ಟೈತೆ ಸಂಜೆಗೆ. ಸಂಜೆಗೆ ಎಲ್ಲರೂ ಬೇಗ ಹುಷಾರಾಗ್ಲಿ ಅಂತೇಳಿ ನಮ್ಮದು.
ಒಳ್ಳೆ ಬಿಡ್ತಾರೆ ಡ್ರಾಪ್ಸು.